ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ಮಾಸಿಕ ರಾಶಿ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಕೊನೆಯ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳಿನ ಮೇಷರಾಶಿಯ ಮಾಸಿಕ ಫಲಗಳನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಡಿಸೆಂಬರ್ ತಿಂಗಳು ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಮೊದಲಿಗೆ ಇಲ್ಲಿ ಡಿಸೆಂಬರ್ ತಿಂಗಳು ನಿಮ್ಮ ಕರಿಯರ್ನ ದೃಷ್ಟಿಯಿಂದ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನು ತಿಳಿದುಕೊಳ್ಳುವುದಾದರೆ, ಡಿಸೆಂಬರ್ ಮಾಸಿಕ ರಾಶಿ ಫಲ ಎರಡು ಸಾವಿರ ಇಪ್ಪತ್ನಾಲ್ಕು ರ ಅನುಸಾರ ಮೇಷರಾಶಿಯ ಜಾತಕದವರಿಗೆ ಈ ತಿಂಗಳು ನಿಮ್ಮ ಕರಿಯರ್ನ ಕ್ಷೇತ್ರದಲ್ಲಿ ನೀವು ಅಧಿಕ ಲಾಭ ಹೊಂದುವಲ್ಲಿ ಸಕ್ಷಮರಾಗಿ ಕಂಡುಬರಲಿದ್ದೀರಿ. ಕಾರಣ ಇಲ್ಲಿ ಶನಿದೇವನು ನಿಮ್ಮ ಲಾಭಸ್ಥಾನದಲ್ಲಿ ಸಕಾರಾತ್ಮಕ ರೂಪದಲ್ಲಿ ಸ್ಥಿತನಾಗಿದ್ದಾನೆ. ಇದರ ಹೊರತಾಗಿ ಇಲ್ಲಿ ನವಮ ಭಾವದ ಸ್ವಾಮಿಯಾಗಿರುವ ಗುರುದೇವನು ನಿಮ್ಮ ದ್ವಿತೀಯ ಭಾವದಲ್ಲಿ ಸ್ಥಿತನಾಗಿರುವುದು ಕೂಡ ನಿಮಗೆ ಶುಭ ಪರಿಣಾಮಗಳನ್ನು ಪ್ರದಾನ ಮಾಡಲಿದೆ. ಇಲ್ಲಿ ಈ ಎರಡು ಗ್ರಹಗಳ ಶುಭ ಪ್ರಭಾವದಿಂದ ಕೆಲ ಜಾತಕದವರು ವಿದೇಶಕ್ಕೆ ಸಂಬಂಧಿತ ಕ್ಷೇತ್ರದಲ್ಲಿ ಹೊಸ ನೌಕರಿಯಲ್ಲಿ ಪಡೆದುಕೊಳ್ಳುವ ಅವಕಾಶ ಹೊಂದಲಿದ್ದಾರೆ. ಇಲ್ಲಿ ಈಗಾಗಲೇ ನೌಕರಿ ಮಾಡುತ್ತಿರುವ ಕೆಲ ಜಾತಕದವರು ಪದೋನ್ನತಿ ಜೊತೆಗೆ ಇತರೆ ಲಾಭವನ್ನು ಸಹ ಹೊಂದಲಿದ್ದಾರೆ. ಇಲ್ಲಿ ನೌಕರಸ್ಥ ಜಾತಕದವರ ಪಾಲಿಗೂ ಸಮಯ ಸಾಕಷ್ಟು ಉತ್ತಮವಾಗಿರಲಿದೆ. ಜತೆ ಜತೆಗೆ ಇಲ್ಲಿ ಕರಿಯರ್ ಸಂಬಂಧಿ ಅನೇಕ ಯಾತ್ರೆಗಳ ಯೋಗಗಳೂ ಕೂಡ ನಿಮ್ಮದಾಗಿರಲಿವೆ. ಇಲ್ಲಿ ವ್ಯಾಪಾರ ಕ್ಷೇತ್ರದೊಂದಿಗೆ ಬೆಸೆದುಕೊಂಡಿರುವ ಜಾತಕದವರಿಗೂ ಸಮಯ ಉಪಯುಕ್ತವಾಗಿರಲಿದೆ. ಇಲ್ಲಿ ವ್ಯಾಪಾರದಲ್ಲಿ ವಿಶೇಷ ಸಫಲತೆ ನಿಮ್ಮದಾಗಿರಲಿದೆ. ಇಲ್ಲಿ ನಿಮ್ಮ ಪ್ರತಿಸ್ಪರ್ಧಿಗಳಿಗೆ ಕಠಿಣ ಸವಾಲು ನೀಡುವ ಕ್ಷಮತೆ ನಿಮ್ಮಲ್ಲಿ ವಿಕಸಿತಗೊಳ್ಳಲಿದೆ. ಜತೆಗೆ ಇಲ್ಲಿ ಸ್ವಯಂ ಲಾಭವನ್ನು ಹೊಂದುವ ಯೋಗವನ್ನು ಸಹ ಪಡೆದುಕೊಳ್ಳಲಿದ್ದೀರಿ. ಇಲ್ಲಿ ವ್ಯಾಪಾರ ವಹಿವಾಟಿನಲ್ಲಿ ನೀವು ವಿಶೇಷ ರಣನೀತಿಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಮುನ್ನಡೆಯಲಿದ್ದೀರಿ. ಹೀಗಾಗಿ ಇಲ್ಲಿ ನೀವು ವಿಶೇಷ ಖ್ಯಾತಿಯನ್ನು ಸಹ ಪಡೆದುಕೊಳ್ಳಲಿದ್ದೀರಿ. ಇನ್ನು ಆರ್ಥಿಕ ದೃಷ್ಟಿಕೋನದಿಂದ ಇಲ್ಲಿ ಡಿಸೆಂಬರ್ ತಿಂಗಳು ಕೊಂಚ ಏರಿಳಿತದಿಂದ ಕೂಡಿರಬಹುದಾಗಿದೆ. ಕಾರಣ ಇಲ್ಲಿ ಆರ್ಥಿಕ ಸ್ಥಿತಿಯ ಕಾರಕ ಗ್ರಹನಾಗಿರುವ ಗುರು ಗ್ರಹವು ನಿಮ್ಮ ದ್ವಾದಶ ಭಾವ ಅಂದರೆ ಖರ್ಚುಗಳ ಭಾವದಲ್ಲಿ ಗೋಚರಿಸುತ್ತಲಿರುವುದು ನಿಮಗೆ ಇಚ್ಛಿತ ಫಲಗಳನ್ನು ನೀಡದೇ ಹೋಗಬಹುದಾಗಿದೆ. ಇಲ್ಲಿ ಕೆಲ ಜಾತಕದವರ ಆದಾಯದಲ್ಲಿ ಕೊರತೆ ಕಂಡು ಬರುವುದರ ಜೊತೆಗೆ ಖರ್ಚುಗಳಲ್ಲಿ ಹೆಚ್ಚುವಾಗಲಿದೆ. ಇಲ್ಲಿ ಯಾತ್ರೆಗಳ ಸಂಬಂಧವೂ ಧನ ವ್ಯಯ ಉಂಟಾಗುವುದು ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದಾಗಿದೆ. ಹೀಗಾಗಿ ಇಲ್ಲಿ ಖರ್ಚುಗಳ ಮೇಲೆ ವಿಶೇಷ ನಿಯಂತ್ರಣ ಹೊಂದಿರುವುದು ಉತ್ತಮವಾಗಿರಲಿದೆ. ಇನ್ನು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರ ಮಾಸಿಕ ರಾಶಿ ಫಲಗಳ ಅನುಸಾರ ಇಲ್ಲಿ ಆರೋಗ್ಯ ಸಂಬಂಧಿಯೂ ನೀವು ಕೊಂಚ ಜಾಗ್ರತೆ ಹೊಂದಿರಬೇಕಾಗಿ ಬರಲಿದೆ. ಇಲ್ಲಿ ಶಕ್ತಿಯ ಮತ್ತು ನಿಮ್ಮ ಷಷ್ಟಮ ಭಾವದ ಸ್ವಾಮಿ ಗ್ರಹನಾಗಿರುವ ಮಂಗಳನು ಪ್ರಸ್ತುತ ವಕ್ರಿಯ ಸ್ಥಿತಿಯಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ಷಷ್ಟಮ ಭಾವವು ಆರೋಗ್ಯದ ಭಾವವಾಗಿದೆ. ಹೀಗಿರಬೇಕಾದರೆ ಇಲ್ಲಿ ಮಂಗಳ ಗ್ರಹದ ಪ್ರತಿಕೂಲ ಸ್ಥಿತಿ ಹಾಗೆ ಚತುರ್ಥ ಭಾವದಲ್ಲಿ ಕೇತು ಮತ್ತು ದ್ವಾದಶ ಭಾವದಲ್ಲಿ ಗುರು ಬೃಹಸ್ಪತಿ ದೇವನ ಗೋಚರವು ಆರೋಗ್ಯದಲ್ಲಿ ಉತ್ತಮ ಊರ್ಜೆ ಮತ್ತು ಉತ್ಸಾಹವನ್ನು ಹೊಂದಿರುವಲ್ಲಿ ಒಂದಿಷ್ಟು ಸಮಸ್ಯೆಯನ್ನ ಕರುಣಿಸಬಹುದಾಗಿದೆ. ಡಿಸೆಂಬರ್ ತಿಂಗಳಿನಲ್ಲಿ ಮೇಷರಾಶಿಯ ಜಾತಕದವರು ಪಚನಕ್ರಿಯೆಗೆ ಸಂಬಂಧಿತ ಸಮಸ್ಯೆಗಳು, ಗಂಟಲು ಸಂಕ್ರಮಣ ಸಮಸ್ಯೆಗಳಿಂದ ಬಳಲುವ ಶಂಕೆ ಇರಲಿದೆ.
ಹೀಗಾಗಿ ಇಲ್ಲಿ ಆರೋಗ್ಯ ಸಂಬಂಧಿ ಕಾಳಜಿ ಹೊಂದಿರಬೇಕು. ಇನ್ನು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರ ಮಾಸಿಕ ರಾಶಿ ಫಲಗಳ ಅನುಸಾರ ಪ್ರೇಮ ಮತ್ತು ವೈವಾಹಿಕ ಜೀವನ ಸಂಬಂಧಿಯು ಡಿಸೆಂಬರ್ ತಿಂಗಳು ಮಿಶ್ರ ಫಲಗಳಿಂದ ಕೂಡಿರಬಹುದಾಗಿದೆ. ಇಲ್ಲಿ ಗುರು ಗ್ರಹವು ನಿಮ್ಮ ದ್ವಾದಶ ಭಾವದಲ್ಲಿ ಸ್ಥಿತನಾಗಿರಲಿದೆ. ಇದರಿಂದಾಗಿ ಪ್ರೇಮಿ ಜಾತಕದವರ ಮಧ್ಯದಲ್ಲಿ ಸಾಮರಸ್ಯದ ಕೊರತೆ ಕಂಡುಬರಲಿದೆ. ಹೀಗಾಗಿ ಪ್ರೇಮಿ ಜಾತಕದವರ ಮಧ್ಯದಲ್ಲಿ ಆಗಾಗ ವಿವಾದಗಳು ಕಂಡುಬರಲಿದೆ. ಇದರ ಹೊರತಾಗಿ ಇಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ನಿಮ್ಮ ವೈವಾಹಿಕ ಜೀವನವೂ ಕೂಡ ಅಷ್ಟೊಂದು ಉತ್ಸಾಹಿತವಾಗಿ ಕಂಡುಬರುವುದಿಲ್ಲ. ಇಲ್ಲಿ ಮಂಗಳ ಗ್ರಹ ವಕ್ರಿಯ ಗತಿಯಲ್ಲಿ ಚಲಿಸಲಿದೆ. ಅಲ್ಲದೆ ಇಲ್ಲಿ ಪ್ರೇಮಕದ ಕಾರಕ ಗ್ರಹನಾಗಿರುವ ಶುಕ್ರದೇವನು ಡಿಸೆಂಬರ್ ಎರಡರಿಂದ ಡಿಸೆಂಬರ್ ಇಪ್ಪತ್ತೆಂಟರವರೆಗೂ ನಿಮ್ಮ ಅಷ್ಟಮ ಭಾವದಲ್ಲಿ ಗೋಚರಿಸಲಿದ್ದಾನೆ. ಇದರಿಂದಾಗಿ ಇಲ್ಲಿ ನಿಮ್ಮ ಸಂಬಂಧದಲ್ಲಿ ಆಕರ್ಷಣೆ ಕಂಡುಬರುವುದಿಲ್ಲ. ಇಲ್ಲಿ ವಿವಾಹಿತ ಜಾತಕದವರ ಮಧ್ಯದಲ್ಲಿ ವೈಮನಸ್ಸು ಅಥವಾ ಭಿನ್ನಾಭಿಪ್ರಾಯಗಳು ತಲೆ ತೋರಬಹುದಾಗಿವೆ. ಅಲ್ಲದೆ ಇಲ್ಲಿ ಸಾಮರಸ್ಯದ ಕೊರತೆ ಹಾಗೆ ಸಂಬಂಧದಲ್ಲಿ ಅಹಂಭಾವ ಕಂಡುಬರಲಿದೆ. ಹೀಗಾಗಿ ಇಲ್ಲಿ ಪರಿಸ್ಥಿತಿಯನ್ನ ಅರಿತು ಮುನ್ನಡೆಯಬೇಕು. ಇನ್ನು ಡಿಸೆಂಬರ್ ತಿಂಗಳು ಪಾರಿವಾರಿಕ ಜೀವನದ ದೃಷ್ಟಿಯಿಂದ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನು ತಿಳಿದುಕೊಳ್ಳುವುದಾದರೆ, ಇಲ್ಲಿ ನಿಮ್ಮ ದ್ವಾದಶ ಭಾವದಲ್ಲಿ ರಾಹು ಗ್ರಹದ ಉಪಸ್ಥಿತಿ ಇರಲಿದ್ದು, ಹೀಗಾಗಿ ಇಲ್ಲಿ ಮೇಷರಾಶಿಯ ಜಾತಕದವರ ಪಾರಿವಾರಿಕೆ ಜೀವನದಲ್ಲಿ ಕೊಂಚ ಸಮಸ್ಯೆಗಳು ಕಂಡುಬರಲಿವೆ. ಇಲ್ಲಿ ಅಹಂಭಾವಕ್ಕೆ ಸಂಬಂಧಿತ ವಿವಾದ ಮತ್ತು ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಉದ್ಭವಿಸಬಹುದಾಗಿವೆ. ಅಲ್ಲದೆ ಇಲ್ಲಿ ನಿಮ್ಮ ಪರಿವಾರದಲ್ಲಿ ಅಧಿಕವಾದ ವಿವಾದಗಳು ನೆರವೇರಬಹುದಾಗಿವೆ. ಇಲ್ಲಿ ನಿಮ್ಮ ಪ್ರಿಯಜನರೊಂದಿಗಿನ ಸಂಬಂಧದಲ್ಲಿ ಒತ್ತಡದ ಸ್ಥಿತಿ ಕಂಡುಬರಲಿದೆ. ಇಲ್ಲಿ ಕೆಲ ಜಾತಕದವರ ಪರಿವಾರದಲ್ಲಿ ಸಂಪತ್ತಿನ ವಿವಾದ ಮತ್ತು ಭ್ರಮಿತ ರೀತಿಯಿಂದ ಸಮಸ್ಯೆಗಳು ಕಂಡುಬರಲಿವೆ. ಇದರಿಂದಾಗಿ ಪರಿವಾರದಲ್ಲಿ ಸಂತಸದ ಕೊರತೆ ಮತ್ತು ಪರಿವಾರ ಸದಸ್ಯರ ಮಧ್ಯದಲ್ಲಿ ಸಾಮರಸ್ಯದ ಕೊರತೆ ಉಂಟಾಗಲಿದೆ. ಇಲ್ಲಿ ನಿಮ್ಮ ದ್ವಾದಶ ಭಾವದಲ್ಲಿ ರಾಹು ಗ್ರಹದ ಉಪಸ್ಥಿತಿಯು ಪರಿವಾರ ಸದಸ್ಯರ ಮಧ್ಯದಲ್ಲಿ ವಿನಾಕಾರಣದ ವಿವಾದಗಳನ್ನು ಹುಟ್ಟು ಹಾಕಬಹುದಾಗಿದೆ. ಹೀಗಾಗಿ ಇಲ್ಲಿ ಪರಿಸ್ಥಿತಿಯನ್ನ ಹೆಚ್ಚು ಎಚ್ಚರಿಕೆಯ ಪೂರ್ವಕ ನಿಭಾಯಿಸಬೇಕಾಗುವುದು. ಅಲ್ಲದೆ ಇಲ್ಲಿ ಅಹಂಭಾವವನ್ನು ಬದಿಗಿಟ್ಟು ಎಲ್ಲರೊಂದಿಗೆ ಸಾಮರಸ್ಯದಿಂದ ಕೂಡಿರಲು ಮುಂದಾಗುವುದು ಹಲವು ಸಮಸ್ಯೆಗಳನ್ನು ದೂರ ಮಾಡಬಹುದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ಡಿಸೆಂಬರ್ ತಿಂಗಳು ನಿಮ್ಮ ಪಾಲಿಗೆ ಬಹುತೇಕ ಶುಭಕರವಾಗಿ ಸಾಬೀತಾಗಲಿದೆಯಾದರೂ ಕೆಲ ಕಡೆಗಳಲ್ಲಿ ಮಾತ್ರ ಎಚ್ಚರಿಕೆ ಹೊಂದಿರಬೇಕಾಗಿ ಬರಲಿದೆ. ವೀಕ್ಷಕರೇ, ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಡಿಸೆಂಬರ್ ತಿಂಗಳಿನ ಮೇಷರಾಶಿಯ ಮಾಸಿಕ ಫಲಗಳ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.